ಇರುವಾಗ ಕವಿ ಮನಸ್ಸಿಗೆ ಕೆಲವೊಂದು ವಿಷಯಗಳು ಕಾಣ್ತದೆ. ಅದರ ಬಗ್ಗೆ ನಾನೊಂದು ಕವಿತೆಯನ್ನು ಬರೆದಿದ್ದೇನೆ, ಹೊಸ ರಸ್ತೆಯ ಉಗಮಕ್ಕೂ ಮುನ್ನ. ಕಟ್ಟಿದ ಗೂಡಿನ ತುಂಬ ತನ್ನದೇ ಪಡಿಯಚ್ಚು, ಕಣ್ಣು ಬಿಡುವ ಮೊದಲೇ ಅಗಲ ಕರಳಿದೆ ಚೊಚ್ಚು. ಕಟ್ಟಿದ ಗೂಡಿನ ತುಂಬ ತನ್ನದೇ ಪಡಿಯಚ್ಚು, ಕಣ್ಣು ಬಿಡುವ ಮೊದಲೇ ಅಗಲ ಕರಳಿದೆ ಚೊಚ್ಚು. ಚಿಂತೆಗೀಡಾಗಿದೆ ಮರದ ರೆಂಬೆ ಮೇಲಿನ ಹಕ್ಕಿ, ನಾಳೆ ಕಾಣದ ಮರಿಗಳನ್ನು ಅಪ್ಪಿ ಅಳುತ್ತಿದೆ ಬಿಕ್ಕಿ ಬಿಕ್ಕಿ. ಯಾಕೆಂದರೆ ಆ ಮರಕ್ಕೆ ಹಳದಿ ಹಚ್ಚೆ ಅಂಟಿದೆ. ಯಾಕೆಂದರೆ ಆ ಮರಕ್ಕೆ ಹಳದಿ ಹಚ್ಚೆ ಅಂಟಿದೆ. ಈ ವರುಷದ ಫಸಲನ್ನುಣಿಸಿ ಮುಗಿಸಿ, ಊರಿನ ಪಶು ಪಕ್ಷಿಗಳನ್ನೆಲ್ಲ ತಣಿಸಿ, ಈ ವರುಷದ ಫಸಲುಣಿಸಿ ಮುಗಿಸಿ, ಆ ಊರಿನ ಪಶು ಪಕ್ಷಿಗಳನ್ನೆಲ್ಲ ತಣಿಸಿ, ಮತ್ತೆ ಮರು ವರ್ಷದ ಸತ್ವಕ್ಕೆ ಸಾರವನ್ನರಸಿ, ಬೇರ ನಗಲಿಸಿದ ಮರಕ್ಕೆ ಅಚ್ಚರಿಯ ಆಘಾತ. ಬೇರ ನಗಲಿಸಿದ ಮರಕ್ಕೆ ಅಚ್ಚರಿಯ ಆಘಾತ. ಯಾಕೆಂದರೆ ಆ ಮರಕ್ಕೆ ಹಳದಿ ಹಚ್ಚೆ ಅಂಟಿದೆ. ಯಾಕೆಂದರೆ ಆ ಮರಕ್ಕೆ ಹಳದಿ ಹಚ್ಚೆ ಅಂಟಿದೆ. ಉದ್ದುದ್ದ ಟೇಪುಗಳ ಹಿಡಿದಿಹರು ಮಂದಿ, ಅಡ್ಡಡ್ಡ ತೋಡಿಹರು ಅಗಲವಿರೋ ಗುಂಡಿ. ನಿದ್ದೆ ಬಾರದ ಸದ್ದು ಮೈಲಾಚೆಗೂ ಹಬ್ಬಿ, ವಿರಮಿಸದೆ ಕಸಿ ಬಿಸಿಗೊಂಡಿದೆ ಎದೆಯೊಳಗಿನ ಗುಬ್ಬಿ. ವಿರಮಿಸದೆ ಕಸಿ ಬಿಸಿಗೊಂಡಿದೆ ಎದೆಯೊಳಗಿನ ಗುಬ್ಬಿ. ಯಾಕೆಂದರೆ ಆ ಮರಕ್ಕೆ ಹಳದಿ ಹಚ್ಚೆ ಅಂಟಿದೆ. ಯಾಕೆಂದರೆ ಆ ಮರಕ್ಕೆ ಹಳದಿ ಹಚ್ಚೆ ಅಂಟಿದೆ. ಈಗಾಗಲೇ ಊರ ತುಂಬ ಭಣಗುಡುವ ಬಿಸಿಲು, ಈಗಾಗಲೇ ಊರ ತುಂಬೆಲ್ಲ ಭಣಗುಡುವ ಬಿಸಿಲು, ಕಣ್ಣಳತೆಯಲ್ಲೆಲ್ಲೂ ಇಲ್ಲ ಹೊಸ ಸಸಿಯ ಟಿಸಿಲು. ಕಣ್ಣಳತೆಯಲ್ಲೆಲ್ಲೂ ಇಲ್ಲ ಹೊಸ ಸಸಿಯ ಟಿಸಿಲು. ಖಡ್ಗದಷ್ಟೇ ನಾಲಿಗೆ ಲೇಖನಿಗಳು ಹರಿತ, ಖಡ್ಗದಷ್ಟೇ ನಾಲಿಗೆ ಲೇಖನಿಗಳು ಹರಿತ, ಪತ್ರಿಕೆ ವಾರ್ತೆಗಳಲ್ಲೆಲ್ಲ ಈ ಬಗೆಯೇ ಮೊರೆತ ಭೋರ್ಗರೆತ. ಪತ್ರಿಕೆ ವಾರ್ತೆಗಳಲ್ಲೆಲ್ಲ ಈ ಬಗೆಗೆಯೇ ಮೊರೆತ ಭೋರ್ಗರೆತ. ಯಾಕೆಂದರೆ ಆ ಮರಕ್ಕೆ ಹಳದಿ ಹಚ್ಚೆ ಅಂಟಿದೆ.
ದೂರದಲ್ಲೆಲ್ಲೋ ಭವ್ಯ ಬಂಗಲೆಗೆ ಕೆಸರುಗಲ್ಲು. ನಾವು ಕಾಣದ ದೂರದ ಊರುಗಳಲ್ಲಿ ಭವ್ಯ ಬಂಗಲೆಗೆ ಕೆಸರುಗಲ್ಲು. ಮತ್ತಿನ್ಯಾರದ್ದೋ ವಿದೇಶ ಪ್ರಯಾಣದ ಗುಲ್ಲು, ಮತ್ತಿನ್ಯಾರ್ಯಾರದ್ದೋ ವಿದೇಶ ಪ್ರಯಾಣದ ಗುಲ್ಲು. ಐಷಾರಾಮಿ ಕಾರುಗಳ ಧಾರಾಕಾರ ದರ್ಬಾರು, ಐಷಾರಾಮಿ ಕಾರುಗಳ ಧಾರಾಕಾರ ದರ್ಬಾರು. ವೇಷ ಕಟ್ಟಿ ಕುಣಿಯಲು ವೇದಿಕೆಯು ತಯಾರು, ವೇಷ ಕಟ್ಟಿ ಕುಣಿಯಲು ವೇದಿಕೆಯು ತಯಾರು. ಯಾಕೆಂದರೆ ಆ ಮರಕ್ಕೆ ಹಳದಿ ಹಚ್ಚೆ ಅಂಟಿದೆ, ಯಾಕೆಂದರೆ ಆ ಮರಕ್ಕೆ ಹಳದಿ ಹಚ್ಚೆ ಅಂಟಿದೆ. ನಮ್ಮದೆಲ್ಲ ಮೂಕವಾಗಿ ರೋಧಿಸುವಂತಹ ಒಂದು ಸಣ್ಣ ಸಾಲುಗಳು. ಇದನ್ನು ಬದಲಾವಣೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಅಭಿವೃದ್ಧಿಗೆ ಎಲ್ಲವೂ ಬೇಕು. ಹಾಗಾಗಿ ಯಾವುದು ಬೇಕು ಯಾವುದು ಬೇಡ ಅಂತ ತೀರ್ಮಾನಿಸುವ ಒಂದು ಯೋ- ನಿಟ್ಟಿನಲ್ಲಿ ಸಣ್ಣ ಚಿಂತೆಯ ಒಂದು ಕವಿತೆ. ಆಲಿಸಿದ್ದಕ್ಕೆ ತಮಗೆಲ್ಲರಿಗೂ ಧನ್ಯವಾದಗಳು.